ಯಾಕೋ ಪಾಂಡು, ಬ್ಲೌಸ್ ಫಿಟ್ಟಿಂಗೇ ಚೆನ್ನಾಗಿಲ್ಲ. ಮೊದ್ಲೆಲ್ಲ ಒಳ್ಳೆ ಫಿಟ್ಟಿಂಗ್ ಕೊಡ್ತಾ ಇದ್ದೆ.
ಪಾಂಡುರಂಗ ಆಯಿ, ಆತ ತುಜೆ ವಯಸ್ಸಾಲೆ.
ಆ
ಅಯ್ಯೋ ಪಾಂಡುರಂಗ, ನಿನಗ್ ವಯಸ್ಸಾಗಿದೆ, ಚರ್ಮ ಜಾರ್ತಾ ಇದೆ, ಅದಕ್ಕೆ ಲೂಸ್ ಆಗಿದೆ.
ಯಾರ್ಗ ವಯಸ್ಸಾಗಿದ್ದು?
ಕೋಪ ಮಾಡ್ಕೋಬೇಡ ಆಯಿ.
ಅಲ್ವಾ ಪಾಂಡು, ನಾನ್ ಹೇಳಿದ್ದು ಸ್ಲೀವ್ಲೆಸ್ ಬ್ಲೌಸ್ ಹೊಲಿ ಅಂತ.
ಸರಿಯಾಗಿ ಹೊಲ್ಕೊಡೋದು ತಾನೇ?
ಯಾಕೆ ನನ್ನ ಅಂದ ಚಂದ ಯಾರಿಗೂ ಕಾಣ್ಬಾರ್ದು ಅಂತನಾ?
ದೇವರೇ ದೇವಾ, ಬಾವಿ ತೋಡ್ಬೇಕು ಅಂತೀರಾ, ಗುಂಡಿ ಕಾಣ್ಬಾರ್ದು ಅಂತೀರಾ, ಕಾಯ್ಕರಾಲೇ ಪಾಂಡುರಂಗ.
ಪಾಂಡು, ಮೊದ್ಲು ನನ್ನ ಎಲ್ಲ ವಯಸ್ಸಿನವರು ನೋಡೋರು,
ಓ, ಆಗ ನೀವು you certificate cinema,
ಆದ್ರೆ ಈಗ ನೋಡ್ತಾ ಇಲ್ವಲ್ಲ.
ಈಗ ನೀವು ಭಕ್ತಿ ಪ್ರಧಾನ ಸಿನಿಮಾ.
ಅದಕ್ಕೆ ನಾನು ಹೇಳಿದ್ದು ಹಿಂದೆಗಡೆ ಲವ್ ಮಾರ್ಕ್ ಹಾಕು ಅಂತ.
ಹಾ,
ಲವ್ ಶೇಪ್ ಹೇಳಿದ್ದು ನಾನು, ವಿಂಡೋ ಶೇಪ್ ಹಾಕಿದ್ಯಲ್ಲ.
ಅಯ್ಯೋ ಬೇಸಿಗೆಯಲ್ಲಿ ತಣ್ಣ ಗಾಳಿ ಬರ್ಲಿ ಅಂತ.
ಅಣ್ಣ ನಾಷ್ಟ ರೆಡಿ.
ಅದೆಲ್ಲ ನಂಗೆ ಗೊತ್ತಿಲ್ಲ ಪಾಂಡು, ಹಿಂದೆಗಡೆ ಲವ್ ಮಾರ್ಕ್ ಬೇಕೇ ಬೇಕು.
ಓಕೆ,
ನಂಗ್ ಸ್ಲೀವ್ಲೆಸ್ ಬೇಕೇ ಬೇಕು, ಎಲ್ಲಾರು ನನ್ನ ನೋಡ್ಬೇಕು.
ಎಲ್ಲ ನಿಮ್ ಹಿಂದೆ ಬೀಳಂಗ್ ಮಾಡ್ಬಿಡ್ತೀನಿ ಬಿಡಿ.
ನಂಗ್ ಮಿಡ್ಡಿ ಇಷ್ಟೇ ಇರ್ಬೇಕು.
ಅದನ್ನ ಮಿಡ್ಡಿ ಅನ್ನಲ್ಲ, ಚಡ್ಡಿ ಅಂತಾರೆ.
ಪರವಾಗಿಲ್ಲ.
ಓಕೆ
ಓಕೆ, ನೀವೆಲ್ಲ ಮೂರ್ ದಿನ ಬಿಟ್ಬಿಟ್ಟು ಬನ್ನಿ, ರೆಡಿ ಮಾಡಿ ಇಟ್ಟಿರ್ತೀನಿ.
ಕೊಡಿ. ಏ ಬಾರೋ ಪಾಂಡುರಂಗ, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ.
ನಾಡಿದ್ ಕೊಡದೆ ಇರು ಮಾಡ್ತೀನಿ.
ಏನೋ ತಿಂಡಿ?
ಇಡ್ಲಿ.
ಇರ್ಲಿ ಇರ್ಲಿ.
ಏನಣ್ಣ ನಿನ್ನ ಅದೃಷ್ಟ, ಕಾಸು ಕೊಟ್ಟು ಅವ್ರ ಅಂದ ಚಂದನು ಡಿಸ್ಪ್ಲೇ ಮಾಡ್ತಾರೆ.
ಯಾಕೋ ಲೇಡೀಸ್ಗೆ ಡಾಕ್ಟ್ರು ಒಂದೇ, ಟೈಲರು ಒಂದೇ. ಡಾಕ್ಟ್ರ್ ಕುತ್ತಿಗೆಯಲ್ಲಿ ಸ್ಟೆಥಸ್ಕೋಪ್ ಇರುತ್ತೆ, ನಮ್ ಕುತ್ತಿಗೆಯಲ್ಲಿ ಟೇಪ್ ಇರುತ್ತೆ. ಡಾಕ್ಟ್ರು ಚರ್ಮ ಕಟ್ ಮಾಡಿ ಹೊಲಿತಾರೆ, ನಾವು ಬಟ್ಟೆ ಕಟ್ ಮಾಡಿ ಹೊಲಿತೀವಿ. ಅವ್ರು ಆರೋಗ್ಯ ಕಾಪಾಡ್ತಾರೆ, ನಾವು ಅವ್ರ ಅಂದ ಚಂದ ಕಾಪಾಡ್ತೀವಿ ಕಣೋ.
ಮೂರ್ ದಿನ ಟೈಮ್ ಕೊಟ್ಟಿದ್ಯಲ್ಲ, ಅಷ್ಟ್ರಲ್ಲಿ ಹೆಂಗಣ್ಣ ಹೊಲಿತ್ಯಾ?
ಲವ್ ಪಾಂಡುರಂಗ, ಅದ್ರ ಚಿಂತೆ ಎಲ್ಲ ನಿನ್ಗೆ ಯಾಕೋ? ಮೂರುವರೆ ಹೇಳು ಕೊಡ್ಬೇಕು, ಹೆಸರು ಹೇಳೋ.
ನಮಸ್ಕಾರ ದೇವ್ರು.
ಅಣ್ಣ ನಾಷ್ಟ ರೆಡಿ.
ಹಾ, ತಗೊಂಡೋಗ ಅಲ್ಲಿಕ್ಕ ಯಾವನೋ ಒಬ್ಬನ್ ಕೂರ್ಸ್ಕೊಳ.
ಹಾ,
ಏ, ಯಾವ ಸೀಮೆ ಕಟಿಂಗ ಇದು? ನನ್ ಮದುವೆ ಬೇರೆ ಐತೆ, ಹೆಂಗ್ ಮುಖ ತೋರ್ಸಿ ನಾನು?
ಇದು ಲೇಟೆಸ್ಟ್ ಕಟಿಂಗು.
ಲೇಟೆಸ್ಟ್ ಕಟಿಂಗ ನೀನ?
ಆ ಆ ಅಯ್ಯೋ ಅಮ್ಮ,
ಯಾವ ಸೀಮೆ ಲೇಟೆಸ್ಟ್ ಕಟಿಂಗ್ ಇದು?
ರೇ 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 ಬಿಡಿ ಬಿಡಿ ಬಿಡಿ
ಆ ಆ ಅಯ್ಯೋ ಅಯ್ಯೋ
ಇವತ್ತು
ಬಿಡಿ, ಯಾಕ್ರೆ ಚಿಕ್ಕ ಹುಡುಗ ನೋಡಿತಾ ಇದ್ರ?
ಅಮ್ಮ ಅಬ್ಬಾ
ಹಾ ಹಾ ಹಾ. ಏ, ಆ ಇಂಪೋರ್ಟೆಡ್ ರೇಸರ್ ಇದೆಯಲ್ಲ ಅದು ತಗೋ. ನಿನ್ಗೀಗ ಶಾರುಖ್ ಖಾನ್ ತರ ಕಟಿಂಗ್ ಮಾಡ್ಬೇಕು ಅಷ್ಟೇ ತಾನೇ?
ಆ
ನಾನ್ ಮಾಡ್ತೀನಿ. ಏಯ್ ತಗೊಂಬೋಗಲೇ.
ಆ.
ಏನ್ರಿ ಇದು?
ಹಾ, ಏನ್ರಿ ಇದ ಲೇಟೆಸ್ಟ್ ಶಿವಾಜಿ ಪಿಕ್ಚರ್ ಅಲ್ಲಿ ರಜನಿಕಾಂತ್ ಸ್ಟೈಲ್ ರೀ ಇದು. ಜಪಾನ್ ಅಲ್ಲೆಲ್ಲ ಇದ್ರದ್ದೇ ಕ್ರೇಜು.